ಆಧ್ಯಾತ್ಮ ಚಿಂತನೆ ಇದ್ದಾಗ ನೀವು ಹನ್ನೊಂದನೇ ಒಮ್ಮೆ ನಿಮ್ಮ ಕಣ್ಣೀರು ಹೋದು ಅಂತಂದ್ರೆ ನಿಮ್ಗೆ ಆತ್ಮಜ್ಞಾನ ಆಗೈತಿ ಅಂತ ತಿಳ್ಕೊತಾರೆ. ಅದಕ್ಕೆ ಏನಪ್ಪಾ ಅಂತ ಇಲ್ಲಿ ಒಂದು ಲಕ್ಷ್ಯ ಇರ್ಬೇಕು ಮನುಷ್ಯ. ಎಲ್ಲರೂ ಬಿಟ್ಟು ಬಂದರೆ ಒಂದು ಪ್ರಪಂಚ ಇದೊಂದು ಏನೋ ಒಂದು ಅವಕಾಶ, ನಮ್ಮ ನಿಮ್ಮ ಸಲುವಾಗಿ ಅವಕಾಶ ಮಾಡಿಕೊಟ್ಟಾರಂತಾರೆ, ಅದು ಸಾಲಲ್ಲ. ಅದಕ್ಕೆ ಅವ್ರು ಏನು ಅಂತ ವಿಮಲ ಬ್ರಹ್ಮ, ವಿಮಲ ಬ್ರಹ್ಮ, ಮಲರಹಿತವಾಗಿರ್ತಕ್ಕಂಥದ್ದು ವಿಮಲ ಬ್ರಹ್ಮ, ವಿಮಲ ಬ್ರಹ್ಮ ಅಂತ ಇದು ನಮ್ಮ ಸ್ಥಿತಿನ. ಅದಕ್ಕೆ ಪಕ್ಷೋಣಿಯ ಸರ್ವ ಕ್ಷೇತ್ರ ತಿರುಗಿ ಬೆಂದು ಬೆಂಡಾಗಿರೋರು ಕಾಣಲೆಲ್ಲರೂ ಶಿವನು. ಎಲ್ಲಿ ತಿರುಗಾಡಿ ಹೇಳ್ತಿತ್ತೇನು ಶಿವ ನಿನ್ನಲ್ಲಿ ಹಾನು ನೀ ತಿಳಿದಿಲ್ಲ, ಎಲ್ಲಿ ಹುಡುಕಿದರೆ ಇಲ್ಲೇ ಇಲ್ಲ. ಜಗತ್ತೆಲ್ಲ ತಿರುಗಾಡುದು ಎಲ್ಲಿಲ್ಲ. ಹೆಂಗೇನಪ್ಪ ಅಂತಂದ್ರೆ ಹಾಲಿನಾಗ ತುಪ್ಪ ಹತ್ತಿತ್ತಿರಿಲ್ಲತ್ತಿರೋ ಶಿವಪ್ಪ, ಕೋರ್ಸಂದ್ರೆ ಬರ್ತೈತೇನ? ಇಲ್ಲ. ಎಳ್ಳಿನೊಳಗೆ ಎಣ್ಣೆ ಅದ ಅಂತಿರೋ ಇಲ್ಲತ್ತಿರೋ? ಅದ ಬರೋದಿಲ್ಲ. ಈ ಭೂಮಿಯೊಳಗೆ ನಿಧಿ ಅದ ಅಂತಿರೋ. ಹಂಗೆ ನಮ್ಮಲ್ಲಿ ಏನಪ್ಪ ಅಂತ ಆ ಪರಬ್ರಹ್ಮ ನಮ್ಮಲ್ಲಿ ಆದ್ರೂ ನಮಗೆ ತಿಳಿದಿಲ್ಲ. ಗೌಪ್ಯತಿ ಗುಪ್ತ ಹಾಯೇ ಉದಂಡ ಜನ ಕಾಜ ಅಂತಿ ಸೇವಕ ಜನ. ಸಾಮಾನ್ಯ ಮನುಷ್ಯರಿಗೆ ಸಿಗು ಮಾತಲ್ಲ ಅಂತ ಬರ್ದ. ಹೆಂಗೈತಿ ಅಂತ ಬರ್ದಾನಂದ್ರೆ, ಒಂದು ನೀರಿನ ಹೊಂಡ, ಅದು ಬಡ್ಡಾಗ ಏನಪ್ಪ ಅಂತಂದ್ರೆ ಬಂಗಾರ ನಿಧಿ ಐತಿ. ಆ ಮ್ಯಾಲಿನ ಹೊಂಡ ತೆಗ್ದಾಗ ಹೆಂಗೆ ನಿಧಿ ಸಿಗ್ತೈತೋ ಅದು ಹಿಂಗೈತಿತ್ತ. ಅದು ಅನುಭವಕ್ಕೆ ಬೇಕು. ಏನಾಗಿತ್ತಂತಂದ್ರೆ ಹಿಂದಕಿನ ಕಾಲಕ್ಕೆಲ್ಲ ನಿಧಿ ಮುಚ್ಚಿರ್ತಿದ್ರ, ಹಿಂಗೆ ಬ್ಯಾಂಕ ಪಾಂಕ ಇರ್ತಿದ್ದಿಲ್ಲ. ಆಗ ಏನು ಮಾಡಿದ್ರು ಅಂತಂದ್ರೆ ಅಲ್ಲಿ ನಿಡುಣಿ ಅಂತ ಊರಾಗ ಅಗಸ್ಯಾಗ ಒಂದು ಒಂದು ತೊಳಿಮಠ ಕಲ್ಲ ನಿಂದ್ರಿಸಿದ್ರು. ಅದ್ರ ಮ್ಯಾಲೆ ಏನು ಮಾಡಿದ್ರು ಅಂತಂದ್ರೆ ಒಂದು ಎತ್ತಿಂದು ಒಂದು ಕತ್ತಿದ್ದು ಚಿತ್ರ ತೆಗೆದಿದ್ರು. ಮಾತಾಡಬೇಡ್ರಿ ಅವು ಎಲ್ಲ ಬರೋರು ನೋಡವ್ರು, ಎತ್ತ ಕತ್ತಿ ಎತ್ತ ಕತ್ತಿ ಹಿಂಗೆ ಎಂದಂದ ಹೋಗವ್ರು. ಸರ್ವಸಂಗ ಪರಿತ್ಯಾಗಿ ಆಗಿರ್ತಕ್ಕಂಥ ಒಬ್ಬ ಸಾಧು ಸಂತರು ಬಂದ್ರಲ್ಲಿ ಎಲ್ಲರೂ ಕೂಡ್ರು. ಇದೇನ್ರಿ ಇದೊಂದು ಕತ್ತಿ ಒಂದು ಎತ್ತ ಚಿತ್ರ ತೆಗೆದಾರು, ಎಷ್ಟೋ ಮಂದಿ ಏನೈತಿ ಅಂದ್ರೆ ಏ ಹುಚ್ಚು ಹೊಡ್ಯ, ಇನ್ನೂ ನಿಮಗೆ ತಿಳಿದೇ ಇಲ್ಲ. ಏ ಕತ್ತೆ ಎತ್ತು ಅಂತ ಬರ್ದಾರು ಅಂತ. ಏನು ಏ ಕತ್ತೆ ಇದನ್ನ ಎತ್ತು ಎತ್ತರು ಬಡ್ಡ್ಯಾಗ ನಿಧಿನ ಎತ್ತ, ಇದು ನಮ್ಮಲ್ಲಿ ಅದ. ಶಿವ ನಿನ್ನಲ್ಲಿ ಹಾನು ನೀ ತಿಳಿದಿಲ್ಲ, ಎಲ್ಲಿ ಹುಡುಕಿದರೆ ಇಲ್ಲೇ ಇಲ್ಲ. ಒಮ್ಮೆ ಹಿಪ್ಪರಗಿ ಸಪ್ತಾಹ ನಡೆದಿತ್ತ. ಸಪ್ತಾಹ ನಡೆದಿತ್ತು. ನಡೆದಾಗ ಏನು ಮಾಡ್ತಂತಂದ್ರೆ ಒಬ್ಬ ಹೆಣ್ಮಗಳು ನನ್ನ ಕೂಸು ಕಳೆದೈತ್ರಿ, ಸ್ಪೀಕರ್ದಾಗ ಒದರಿ, ನಾ ಇಲ್ಲಿ ಬಂದನೆ ಅಂತ ಹೇಳ್ರಿ ಅಂತ. ಆ ಹುಡುಗ ಒಂದು ಹುಡುಗನ ಹಚ್ಕೊಟ್ಟಾವ. ಅದೇನಾಗಿತ್ತು ಅವ್ರವ್ರು ಸಂತಿ ಮಾಡ್ಕೊತ ಹೋಗ ಹುಡುಗ ಕಾಲಾಗಿತ್ತೇಳಿ ನಮ್ಮೂರು ಬಳಗಾರ ಅಂಗಡಿ ಹೋದ. ಅಲ್ಲಿ ನಿಂದ್ರಿಸಾಳ ಹುಡುಗನ, ನೀ ಎಲ್ರ ಕಳ್ಕೊಂಡು ಕೈ ಬಿಟ್ಟು ಅಲ್ಲಿ ನಿಂದ್ರು, ನಾವು ಹೋಗಿ ಬರ್ತನಂತ ಸಂತಿಗೆ ಹೋಗ್ಯಾಳ ನೋಡು. ಹುಡುಗನ್ ನಿಂದ್ರಿಸಿದ್ದ ಮಾತಾಡ್ ಬೀರಪ್ಪ ಆಕಿ. ಎಲ್ಲೋ ಕಳಿತ ನನ್ನ ಮಗ ತೆದಿ ಬಡ್ಕೋತ ಸ್ಟೇಜಿಗೆ ಬಂದಾಕಿ. ಅಲ್ಲಿ ನಾವು ಸ್ಪೀಕರ್ದಾಗ ಬಂದಿದ್ವಿ, ಇಂಥದ್ದೊಂದು ಹುಡುಗ ಕಳತ್ತಂತ. ಅವ್ರವ್ ಅಳ್ಕೋತ ಬಂದಾಳು, ಕೂಸಿ ಯಾರಿಗೆ ಸಿಕ್ಕರ್ ಕರ್ಕೊಂಡ್ ಬಂದಿವು. ಆ ಹುಡುಗ ಹೆಚ್ಚಿಬಿಟ್ಟ, ನಾ ಏನು ಕಳ್ಕೊಂಡಿದ್ರು ಇಲ್ಲ ಇದ್ರು ನಮ್ಮ ಅವ್ವನ ಕಳ್ಕೊಂಡಾಳು, ಆಕಿನ ತಾನು ಬಳಗಾರ ಅಂಗಡಿಗೆ ಹಚ್ಕೊಡನ್ನ.
ಯಾರು ಕಳ್ಕೊಂಡಾರತ್ತೀರಿ? ಇದು ನಮ್ಮದು ಹಿಂಗೆ. ಇವಾಗ ನಿನ್ನಲ್ಲೇ ಇದ್ದು ಸಹಿತ ಏನು ಮಾಡಿದೆ ಅಂತಂದ್ರೆ ಜಗತ್ತನ್ನ ತಿರುಗಾಡಕತ್ತಿದ್ದೀವಿ. ಓ ಮಳ್ಳನ್ನು ಪಾನಿ ಪತ್ತರ ಅಂತ ಬರ್ತಾವ. ಜಗತ್ತೆಲ್ಲ ತಿರುಗಾಡ ಏನೈತಿ? ಪಾನಿ ಪತ್ತರ. ಸಂತುಕಾರಂ ಹೇಳಿ ನಾ ಹೆಂಗೆ ಮಾಡ್ತಂದವ, ನೀವು ವಾರಿ ಮಾಡ್ತಿರ್ಲ ವಾರಿ ಆಗ್ತದೆ. ಅವ ವಾರಿ ಅವ ಅಂತ ಹೇಳಿದ್ ಗೊತ್ತ, ನಾವೆಲ್ಲ ಅಲ್ಲಿ ಹೋಗ್ತೀವಿ. ಹಿಂಗೆ ಶ್ವಾಸ ತೊಗೊಂಡು ಏನು ಶ್ವಾಸ ಬರೋ ಅದ್ರಾಗ ನಾನು ವಾರಿ ಐತಿ ಪಾಂಡುರಂಗ ಕಾಣ್ತಾವಂದವ. ನಾವು ಹೈರಾಣಾಗಿ ಅಲ್ಲಿ ಹೋಗ್ತೀವಿ ತಿರುಗಾಡ್ತೀವಿ. ಅದಕ್ಕೆ ಜ್ಞಾನಿಗಳಿಗೆ ನಮ್ಗೆ ಅದಕ್ಕೆ ಬರವ ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಿಯ. ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಮಿಕ್ಕ ಸ್ನಾನ ಜಪಾದಿ ಕರ್ಮದ ಫಲ ವಚನ ನಾವು ನೋಡು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಅಜ್ಞಾನದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಞಾನದ ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ, ಕೂಡಲ ಸಂಗನ ಶರಣರ ಅನುಭವದಿಂದ ಎಲ್ಲ ಮನದ ಕೇಡ ನೋಡಯ್ಯ, ಎಲ್ಲ ಮನದ ಕೇಡ ನೋಡಯ್ಯ, ಜ್ಞಾನದ.
ಒಮ್ಮೊಮ್ಮೆ ಅನ್ನ ಓ ಏನಂತಾನು, ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಿಯ. ಇನ್ಕತಕ್ಕ ಅಮ್ಮವ್ರು ಹೇಳಿದೆ, ಸ್ವಲ್ಪ ಮನಸ್ಸು ಅನಿಸ್ಲ, ನಾವೇನ ಇದ್ರಾಗ ಅದೀವಿ ಮಿಥ್ಯ ಸಂಸಾರದಾಗ, ಸತ್ಯ ಸಂಸಾರದಾಗ ಬಂದಿಲ್ಲ. ಸತ್ಯ ಸಂಸಾರ ಬರ್ಬೇಕಾತಂದ್ರೆ ಇಂಥ ಮಹಾತ್ಮದಕ್ಕೆ ನಮ್ಗೆ ಅದು ದಾರಿ ಗೊತ್ತಿಲ್ಲ. ಗೊತ್ತಿಲ್ಲದಕ್ಕಾಗಿ ಇಲ್ಲಿ ಬಂದಿದೀವ. ಇನ್ನು ನೀವು ಹೇಳೋಣ ಆ ಕಡೆ ಹೋಗಿ ಗೊತ್ತು ಹೇಳ್ದು ಅವ್ರಿಗೆ.
ನಿಮ್ಮನ್ನು ಕಳ್ಸೋದು ಅದಕ್ಕೆ ನಮಗೆ ಗೊತ್ತಿದ್ರೆ ನಮ್ಮ ಊರಾಗ ರೊಕ್ಕ ಹೆಚ್ಚಾಗ್ಯಾವ, ತಿಂಗಳಗಟ್ಲೆ ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಇನ್ನು ಮುಂದಿನ ವರ್ಷ ನೀವು ಬೋರ್ತಕ್ಕ ಹೋಗತ್ತೀವಿ, ಮತ್ತೆ ಮುಂದಕ್ಕೆ ಮತ್ತೆ ಅಲ್ಲಿರತ್ತೀವ. ನಮ್ಮಲ್ಲಿ ಬಸವಣ್ಣ ಗುಮ್ಮಟಿ ಅಂತ ಬರ್ತಿದ್ದೆ. ಒಂದು ದಿವ್ಸಕ್ಕೆ ಬಸವಣ್ಣ ಏನು ಅನಿಸ್ತೈತೆ ಅಂತ ಏನು ಅನಿಸೋದ್ರಿ ನಾವು ಎಲ್ಲ ಸುಳ್ಳು ಅನಿಸ್ತೈತಿ, ಗುಡಾರ್ ಜಾಡ್ಸೋ ತಕ್ಕ ಎದ್ದು ಆದವ್ರು ನಮ್ದು ಇದ್ರಿಗೆ ನಿತ್ಯ ಇರ್ತೈತಿ. ಗಂಡ ಹೆಂಡತಿ ಮತ್ತೆ ಹೋಗ ನಾವು ಮಾತಾಡ್ಕೊತ ಹೋಗಿ, ಯಾಕಂದ್ರೆ ಮನಸ್ಸು ಅಷ್ಟು ನಿಂತೈತಿ. ಅದೇನಂತಂದ್ರೆ ರಬ್ಬಲ್ಲಿ ಜಗ್ಗಣ ಹಿಗ್ತೈತೆ, ವಿಗ್ಗಣ ಮಾತು ಕೂಡ್ತೈತಿ. ಕ್ರಮೇಣ ಕ್ರಮೇಣ ಏನು ಮಾಡ್ತೈತಿ, ಹಿಗ್ಗಿಗ್ಗಿ ಅದು ಒಮ್ಮೆ ಹಿಂಗೆ ಆಗೋದನ. ಮನುಷ್ಯಾಗ ಒಟ್ಟು ಏನಪ್ಪ ಅಂತಂದ್ರೆ ಅದಕ್ಕೆ ತಾಲೀಮು ಸಾಧನದಿಂದ ಬೇಕಾದ ಮಾಡಕ್ಕೆ. ಬದ್ಧ ಮುಮುಕ್ಷತ್ವ ಸಾಧಕ ಸಿದ್ಧ ಎಲ್ಲರೂ ಒಮ್ಮಿಲೆ ಆಗ್ತಾ ಇರ್ತಾರೆ. ಏನು ಉಗಳ ಮುಗುಳಮ್ ರೋಗ ಒದರ ಮುದರಮ್ ರಾಗ ಹಂಗೆ ಒದರ್ದಂಗೆ ಅದಕ್ಕೆ ಶುರುವಾದ ಸಸಿ ಹೊಸ್ದಾಗಿ ಬಂದಿರ್ತಾರೆ. ಅಟ್ ಮುಗರ್ಕ ಅದು ರೊಟ್ಟಿ ಆಗೋಲ್ಲ ಅದನ್ನ. ಮತ್ತು ಅದನ್ನ ಓಣೆಲ್ಲ ತೋರಿಸಿದ ಅತ್ತಿ ನೀನು ಮಾಡ್ತಾಳೆ ಐತೆ ಪಕ್ಕ ಬರ್ತಿಲ್ಲ ಹಂಗೆ. ಅವ ಅಕಸ್ಮಾತ್ ಅವ್ನ ಗಂಡ ಏ ನೀನು ಹೊಸ್ದಾಗಿ ಬಂದಾಗ ಹಿಂಗೆ ಮಾಡಿದ್ದೆ ಅಂದ್ರೆ ಹ್ಞೂ ಮಾವೊಂದು ಸಸಿದು ಒಂದಾಗ ನಾನೇ ಭಾಳ ಮೇ ಮೇಲೆ ಬರ್ತಾರೆ ನಾ ಮಾಡಿರ್ತೀನಿ ವಾ ನಮ್ಮ ಹಿರಿಯ ಬ್ಯಾಡತ್ತಿದ್ದ ತವ್ರ ಮನೆ ಎತ್ತು ಮಾಡ್ಕೊಣಿ. ಇಷ್ಟೇ, ಅದು ಏನಿಲ್ಲ. ಮನುಷ್ಯ ತಪ್ಪದು ಗುಣದು ಅದ್ರ ಮತ್ತೆ ಪ್ರಯತ್ನ, ಪ್ರಯತ್ನದಿಂದ ಪಾರಮಾರ್ಥ ಆಗ್ತಾರೆ, ಪ್ರಪಂಚ ಪ್ರಾರಂಭ ಪ್ರಕಾರ. ಈ ಕೆಲವೊಂದು ದೊಡ್ಡ ರಾಜಕಾರಣಿಗಳು ಯಾರು ಅವ್ರು ಮೂವತ್ತೈದು ಮನ್ಕೊಂಡು ತಿಂದ್ರು ಅದೇನಾಗೋದು ಮತ್ತೆ ಇದು ಮತ್ತೆಲ್ಲ ಹಂಗೆ ಬರೋದಿಲ್ಲ. ನೀವು ಪ್ರಯತ್ನ ಮಾಡಲಿ, ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಿ. ಇದೇ ಹೇಳಿಲ್ಲ ಹಗ್ಗ ನಸುಗಟ್ಲೆ ಹಗ್ಗ ಬಿದ್ದೈತೆ ಅದು ನೋಡೋಣ ಹಾವ ಅಂತಾರೆ ಎಲ್ಲರೂ. ಒಳಗೆ ಬ್ಯಾಟ್ರಿ ತೊಗೊಂಡು ಬಂದಾಗ ಏನು ಅನಿಸ್ತೈತೆ, ಅಲ್ಲ ಸುಳ್ಳಿ ಮಗ ನಮ್ಮದ ಹಗ್ಗ ಹಾವಿನ ಗಿತ್ತಿಕಾಯಿ ಮಂದಿದ ಅಲ್ಲ ಅದು ಹಗ್ಗ ನಿಮ್ಮದ ಕರೆ ಅದ ನೀವ ನೋಡ್ದವದ ಅದು ಹೆಂಗಾಗೈತೆ ಅಂದ್ರೆ ಅದು ಅದಕ್ಕೆ ಜ್ಞಾನಿ ಒಳಬೇಕು. ಒಬ್ಬ ಮನುಷ್ಯ ಬಬಲೇಶ್ವರ ಶಾಂತಿ ಹೋಗಿದ್ದೆ. ಯಾವಾಗ ನಿಮ್ಮ ಶಾಂತಿ? ಶುಕ್ರವಾರ ಶಾಂತಿ ಹೋಗ್ಯಾನ. ಇವತ್ತನ ಏ ಪುರ್ಮಾನಿಸಿ ಬಂದೈತೆ ಅಂದ ನೋಡು ಹೊತ್ತು ಮಟ್ಟಿಗೆ ಏನು ಬರ್ತೈತೆ ಬರ್ತೈತೆ. ಶಾಂತಿ ಹೋಗ್ಯಾನ. ಸಂತಿಗಿಂತ ಚೀಲ ತೊಗೊಂಡು ಬಂದು ಹಾರ್ಯ ಬೋದಕನ ಒಂದಕ್ಕೆ ಹೋಗ್ಬೇಕತ್ತು ಒಂದಕ್ಕೆ ಹೋಗ್ಬೇಕನ ಅದು ನಾವಿಗೆ ಅನ್ನೊಂದು ದೊಡ್ಡ ಕನ್ನಡಿ ಒಡೆದು ಬಿದ್ದಿತ್ತಪ್ಪ. ಅದು ತಂದು ಹೊರಗೆ ತಿಪ್ಪೆ ಹೋಗಿದ್ದಾಗ ಒಂದು ಕುಂಡ್ರಕ್ಕಾದ್ರೆ ಮಾರಿ ಕಾಣ್ತು. ಹಾಂ ನಾವು ಅವ್ರ ಅಪ್ಪನೂ ಅವನಿಗೆ ತೆನಿಗಿದ್ದಾನೆ. ನಾವು ನಮ್ಮ ಅಪ್ಪ ಇಲ್ಯಾಕೆ ಬಂದ್ಬಿಟ್ಟ ಸಾತ್ ಇಪ್ಪತ್ತು ವರ್ಷ ಆತ ನೀವು ಹಿಂಗೆ ಮಾತಾಡಕತ್ತಿದ್ದು ಅದು ಮಾತಾಡಕತ್ತು. ಅಪ್ಪನ ಮನೆಗೆ ಹೋಗಿ ನಾವು ಚೀಲ ತೊಗೊಂಡು ಬಂದು ತಂದ ಒಳಗೆ ಏನು ಮಾಡ್ಯಾವ ಅವನು ಸಂದಕದ ಮುಚ್ಚಿಟ್ಟ. ಯಾವಾಗ ನೆನಪು ಅವನು ಕೂಡ ಮಾತಾಡವ ಹಂಗೆ ಅದು ಮಾತಾಡ್ದು, ಅಪ್ಪ ನೀನು ಆರಾಮನ ನಾನು ಆರಾಮನವ, ದ್ರಾಕ್ಷಿ ಏನಾತು ಮುನುಕ್ ಏನಾತು ಚಾಚಿ ಆತು ಪಾಚಿ ಆತು ಮಾತಾಡವ ಮಾತಲ್ಲಿ ಹೇಳವ. ಹಿಂಗೆ ಒಳಗೆ ಹೋಗ್ಬೇಕು ಬರೋಣ ಅವ್ನ ಹ್ಯಾಂಡ್ ಸಂಶಯ ಬರ್ತಾನೆ. ತಾಸಿಗೆ ಯಾರು ತಾಸ್ಗೊಮ್ಮೆ ಒಳಗೆ ಯಾಕೆ ಹೋಗ್ತಾನು ಎಂದೂ ದೇವ್ರ ಕೋಗಿ ಹೋಗಿ ನಮಸ್ಕಾರ ಮಾಡಿದ್ರಂದ್ರೆ ಆಯ್ತು ಒಂದು ವರ್ಷದಾಗ ನೋಡ್ರಿ ನೋಡು ಯವ್ವ ಅದಕ್ಕೆ ಮೀಸಿ ಕಾರ್ಗ ಮಾಡ್ತಾನೆ ಅಕ್ಕಿ ಮಾರ್ಕಾಯ್ತದ್ರಾಗ.
ಒಳಗೆ ಹೋಗ್ಬೇಕಂತ ಅಂದಿರ್ತಾನೆ. ವಾ ಅದಕ್ಕೆ ಈ ನಮಗೆ ಮೀಸಿ ಕಾರ್ಯ ಮಾಡಾಕತ್ತಾನೆ. ವಾ ಮುಪ್ಪಿನ ಕಾಲಕ್ಕೆ ಸಾಕಾಗೈತಿ ಒಂದು ಅದು ಮಾತಾಡಕೈತು. ಮುಂದೆ ಅವ ಗಂಡ ಬಂದ, ಯಾಕ ಏನ್ ನಡೆಸದಿ ಅಂತ ಹತ್ಕೋತ್ರಿ ಇಬ್ಬರಿಗೆ. ನಮ್ಮ ಅಪ್ಪದಂತಾಕಿ ಹೆಂಗಸಂತ ಊರ್ ಗೌಡನ ಕಡೆ ಹೋತ್ರಿ. ಅವ ಊರ್ ಗೌಡ ತೀರ ಚಕ್ಕರ್ ಬಿದ್ದಾವ. ಅವ್ ನೋಡ್ದ ನಮ್ಮ ಅಪ್ಪ ನಿನಗೆ ಯಾವಾಗ ಸಿಕ್ಕಂದ ಅವ ದಣಿಗೆ ಹಿಡಿತ್ರಿ. ಹಂಗೆ ಹಿಂಗೆ ದಣಿ ಹಿಡಿದಕ್ಕ ಸರ್ವಸಂಗ ಪರಿತ್ಯ ಆಗಿರ್ತಕ್ಕಂಥ ಸಂಗಮೇಶ್ವರ ಮಹಾದಂತ ಹಾಗೆ ನೋಡುದು. ಏನು ಜಗಳ ಹಿಂಗಿನ ಜಗಳ ಅಂದ್ರೆ ಅದು ಏನು ಅದ ಮಳೆಯ, ಅದು ನೀವೇ ಇದೀರಿ ಅನ್ನೋ ಏನ ಅದು ಯಾರು ನಮ್ಮದ ಮತ್ತವ್ರು ಯಾರು ಇಲ್ಲ ಇಲ್ಲ ಇದನ್ನ ತಿಳಿಸ್ಕೊಡಕ್ಕಿಂತ ಮಹಾತ್ಮ ಬೇಕಾಗಿಲ್ಲ. ತಮ್ಮ ನೀನು ಇದೇನು ಮನುಷ್ಯ ಮತ್ತು ನಾ ತಿಳ್ಕೊಂಡಿಲ್ಲ, ಇದೆಲ್ಲ ಸೋಲೈತಿ, ನೀನು ಅಲ್ಲ ನಿಂದು ಅಲ್ಲ. ಇದೇನು ಸೋಮು ಹುಟ್ಟಿದಾಗ ಸತ್ತಂಗ ಆಗೈತಿ, ಬಂದಂಗ ಹೋದಂಗ ಬಹುಮಾಲೆಗೆ ಒಳಗಾದೆ ನಂಬುದೇ ಖುಷಿ ನಿನ್ನ ವಿವರಿಸಿ ನೋಡು ನೋಡಿ ಬಸಪ್ಪ ಏನಾಗೈತಿ, ಬಂದಂಗ ಹೋದಂಗ ಆಗೈತಿ. ಹುಡುಗ ನಪಾಸಾಗಿದೆ, S S L C Marcus ಪಕ್ಕ ತೊಗೊಂಡಿದೆಲ್ಲ ಅವ್ರ ಅಪ್ಪ ಬಂದು ಒದರಾಡ್ತಾನೆ ಗೊತ್ತಾತು. ಅವ್ವ ಮಗನ ಮೊಸರು ತೊಗೊಂಡಿರ್ತೈತಿ ಆಗಿತ್ತು. ಆಕೆಂದು ತಮ್ಮ ಇವನ್ ನಾಲ್ಕು ದಿವಸ ನಿಮ್ಮ ಅಪ್ಪನ ಮಾರಿಗೆ ಆಗ್ಬಾರ್ದು, ಸಿಟ್ಟು ಇರ್ತೈತಿ, ನಾನು ಎರಡು ಬೀಕೋತನ್ಬೇಕು ಕೈಯಲ್ಲಿ ನೀ ಬೆಳಗಾವ್ ನಿಮ್ಮ ಅಕ್ಕನ ತಿಕ್ಕೋಗ. ನಾವು ಹುಡುಗಾದ ಬರಾಣಕ್ಕೆ ಎಲ್ಲಿ ಹೋಗ್ಯಾನ ಮಗ ಅಂದ, ನನಗೂ ಹೇಳಿಲ್ಲ ಬಿಡಲಿಲ್ಲ, ರೊಕ್ಕ ನಾಲ್ಕು ಪೇಸ್ಕೊಂಡ ಅವ್ರ ಅಕ್ಕನ ತಕ್ಕ ಹೋಗಿರ್ಬೇಕಂದ. ಒದೇ ಸಣ್ಣ ಹುಡುಗ ಇರ್ಬೇಡ್ರಿ, ನೀವು ಮೆಟ್ರಿಕ್ ಪಾಸ್ ಐತಾಗೆಲ್ಲ ಒಂದೇ ವಿಷಯ ಹೋಗ್ಯಾನ ಅನ್ಲಿಕ್ಕೆ ಅನ್ಲು. ಹಾದ ಹೋಗಿ ಅಲ್ಲಿ ಒಂದು ತಿಂಗಳು ಆರಾಮ ಅಕ್ಕ ತಮ್ಮನ ಹೀಗೆ ಸತ್ಲು, ಇವನು ಸೈಲ್ ಬಿಟ್ಟ ತೆಳಗೊಂದು ಹೊಟ್ಟೆಲಿ ಇತ್ರಿ. ತಿಂಗಳ ಅವ್ರಕ್ಕೆ ಒಂದು ಸಾವಿರ ರೂಪಾಯಿ ಬಿಲ್ಲ ಮಾಡಿದ್ದಂಗೆ ಸಾವಿರ ರೂಪಾಯಿ ಬಿಲ್ಲ ಮಾಡಿದ್ದ ಏನೇನು ನಿಮ್ಮ ತಮ್ಮನ ಯಾರು ಕಳ್ಸ್ಯಾರ, ನಾ ಏನು ಕಳ್ಸ್ಯಾರ, ಅವ್ನು ಹೊರಗೆ ಹಾಕ್ಯೋ ನೀನು ಹೊಕ್ಕ್ಯೋ ಅವನು. ಯಾಕಂದ್ರೆ ನಾನು ಸುತ್ತಾಕ ಅವ್ನಿಗೆ ಬಾ ಅಂದ ನೆನ ಬಾಡ್ಯಾಗ ನೀವು ಹೋಗದಾರ ಹೋಗ್ರಿ ಅವನಿಗ, ಇನ್ನು ಹೆಂಗೆ ಆಗೋದು? ಇಬ್ಬರು ಕೂಡ ಒಂದು ಐಡಿಯಾ ಮಾಡೋಣ ಅಂದ. ಹೆಂಗೆ ಈಗ ಹೊರಗಿಂದ ಬರ್ತಾನೆ, ನಾ ಒಂದಿಟ್ಟು ಒದರಾಡ್ದಂಗೆ ಮಾಡ್ತಾನೆ ನಿನಗೆ, ನೀವು ಒಂದಿಟ್ಟು ಇದ್ರ ವಾದಿಸ್ದಂಗೆ ಮಾಡ, ನಾ ಒಂದಿಟ್ಟು ಬಡ್ದಂಗೆ ಮಾಡ್ತಾನೆ, ನೀ ಎತ್ತಂಗೆ ಮಾಡು, ಮುಂದಿನ ಲೆಕ್ಕ ಏನಾಕೈತಿ ನೋಡು. ನಾನು ಗಂಡ ಹೆಂಡತಿ ಮೀಟಿಂಗ್ ಮಾಡಿ ಮಾತಾಡ್ರು. ಆ ಕೈಡ್ದು ಬಂದವು ಹೋದಕ್ಕೆ ಮೊದಲು ಬುತ್ತಿ ಕಟ್ಟಿ ಸಜ್ಜು ಮಾಡಿಟ್ಟಿದ್ರು. ಏ ತಮ್ಮ ಯಾಕೆ ಬಂದದಿ, ನಮ್ಮ ನಮ್ಗೆ ಹೆಚ್ಚಾಗೈತಿ ಈಗ ಹೊಸ ಬಾಳೆ ಎಪ್ಪಿತ್ತ ಇದು ಮಾಡಿದಿ ಹಾಂಗೆ ಹಿಂಗನು ಏನೇ ಅಕ್ಕ ಬರ್ತ ಬಂದನಿ, ನಮ್ಮದು ಊರ ಜಾತ್ರೆ ಪಾತ್ರ ಬರ್ತೈತಿ, ನಾ ಹೊಕ್ಕನಂದ ಬುತ್ತಿ ಚೀಲ ಹತ್ತು ಅದು ಕೈಯಾಗ ಕೊಟ್ಟು ಸಂಗಪ್ಪ ಎರಡು ಕಾಯಿ ಹೊಡಿತಾನೆ ಹೋಗ. ಪಾದ ಹೊತ್ತು ಮುಗಿತು. ಇವನು ನೌಕರಿ ಒಂದು ಊಟಕ್ಕೆ ಕೂತಿದ್ದ, ಊಟಕ್ಕೆ ನೀಡ್ಲಾಕತ್ತಿದ್ದು ಹೆಂಗೆ ಮಾಡಿ ಐಡಿಯಾ ಅಂದು ನಾ ಖರೆ ಖರೆ ಬಡ್ದಂಗೆ ಮಾಡಲಿ ನಂದು, ನಾನು ಹತ್ತಂಗೆ ಮಾಡಲಿಲ್ಲ, ಸುಳ್ಳು ಸುಳ್ಳು ಅನ್ಲಕ್ಕಿ. ನಮ್ಮ ಅವನು ಅವನು ಬಂದ್ರಿ, ನನಗೊಂದು ಅಕ್ಕ ತಾಟ್ ಹಚ್ಚೋದು ನಾವು, ನೀವು ಹೋಗಿಲ್ಲ ಸುಧಾಮ್ ಸೋಳಿ ಮಗನ ಅಂದ್ವು. ಇಲ್ಲಂದು ಯಾಕೆ ನಾವು ಮತ್ತು ಮಾಮಾಟ್ ಒದರಾಗ ಮಾಡ್ದೆ, ನೀ ಬಡ್ದಂಗೆ ಮಾಡಿದೆ ಅತ್ತ, ನಾನು ಆದಂಗೆ ಮಾಡಿ ಇದ್ದು ಬುತ್ತಿ ತಿಂದು ಮಾತು ಬಂದನಿ ಅಂತ.
ಇದು ಇಷ್ಟ ಅದ. ಭವಮಾಲೆಗೊಳಗಾದೆ ಎಂಬುದೇ ವಿವರಿಸಿ ನೋಡುದು. ಇದು ಬಹುವಾತ್ ಬರ್ದವು. ಈ ಪ್ರಪಂಚಕ್ಕೆ ಸಹಿತ ಬಹುವಾತ. ಸಣ್ಣ ಹುಡುಗರಿದ್ದಾಗ ನೀವು ದೌಡ್ ಮಾಡ್ಕೊಳಿಕ್ಕಾಗ ಈಗ ತಪ್ಪಡಿಸೋದಿಲ್ಲ ಬಿಡಿ, ಬರೀ ಫೋನ್ ಹೋಗಿತ್ತಾರೆ ಮುಂದೆ ಸುಮ್ಮ ಮಾಡ್ಕೋತಾವ ಹುಡುಗರಿಗೆ ಫೋನಿಂದ ಆಯ್ತಿಲ್ಲ ಮಾಡ್ಕೊಳ್ಳು ನಮ್ಮ ಅವನ ಗಂಡ ಇತ್ತಂದ್ರೆ ಹುಡುಗರು ಇದ್ದಿಗೆ ಹತ್ತಿದ್ವು. ಈಗ ಭಾಳ ತನಕ ನೀವು ಮಾತಾಡ್ಕೊತಾ ಭವ ಬಂದಕ್ಕೆ ಮಕ್ಕೋರಿ, ಭವ ಬಂದು ಮಕ್ಕೋತೀರೇನೆ ಮಸಡಿಗೆ ಬರ್ದಾನೆ ಭವ ಎಲ್ಲಿ ಬರ್ತೈತಿ? ಇಲ್ಲ, ಅದ ಇರಾಗ ಇಲ್ಲಿದೆ ಅತ್ಯಂತ ನಮಗೊಂದು ಇದು ಆಗೈತಿ. ಅದಕ್ಕೆ ಅವ್ರ ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ, ಮುಂದೆ ಸತ್ ಜ್ಯೋತಿಯ ಬಲದಿಂದ ತಮ್ಮಂದದ ಕೇಳು. ಮನ್ಯಾಗ ಕಾಟ್ಲಿ ಭಾಳ ಐತಿ, ಎಲ್ಲಿ ಮರದ್ಲೆ ಅದು ಹೊಡೆದ್ರೆ ಹೋಗ್ತೈತಿತ್ತೇನ? ಅಕಸ್ಮಾತ್ ಒಂದು ದೀಪ ಹಚ್ತಾರೆ ಕಾತ್ಲಿ ಉಳಿತೈತಿತ್ತನು ಇಲ್ಲ. ಸತ್ಯದ ಬಲದಿಂದ ಸತ್ಯದ ಕೇಳು. ಒಂದು ಸು ನೀವು ಏನಪ್ಪ ಸತ್ಯ ಸುಳ್ಳು ಮಾಡ್ಬೇಕಂದ್ರೆ ನೂರು ಸುಳ್ಳು ಹೇಳ್ಬೇಕಂತ ಸತ್ಯಮೇವ ಜಯತೆ ಅಂತ ತಿಳ್ಕೊಂಡು ಹರಿಶ್ಚಂದ್ರ ರಾಜ ಜಗತ್ತಿಗೆ ಏನಪ್ಪ ಅಂತಂದ್ರೆ ಪ್ರಖ್ಯಾತ ಆಗಿ. ನಮಗೂ ಬರಂಗಿಲ್ಲತ್ರೇನು? ಸತ್ಯ ಮಾತಾಡೋದು ಏನಪ್ಪ ದೊಡ್ಡ ಮಾತಾಡ ಕಠಿಣ ಅದ, ಎಲ್ಲರಿಗೆ ಆಗೋ ಮಾತಾಡೋದು. ಸತ್ಯ ಮಾತಾಡೋದು ಕಠಿಣ. ಇದು ಹೇಳ್ದ ನೀವು ಸತ್ಯ ಹೇಳೋದು. ಈಗ ನಿಮ್ಗೆಲ್ಲ ಸುಳ್ಳು ಹೇಳ್ತಾರೆ ಹಂಗೆ ತಾರೆ ನೀವು ಮರ್ಯಾದನ್ನೆಲ್ಲ ಬಿಟ್ಟು ಹೋಗೋದು ಯಾವಾಗ ಮಾಡೋದು ಯಾವಾಗ ಆಯ್ತು? ಏನು ಬಿಡುದೇ ಏನಿಲ್ಲ, ಬಿಡುದಂಥದ್ದು ಏನಿಲ್ಲ. ಇಲ್ಲ ಹೆಣ್ಣು ಮಕ್ಕಳು ಎಲ್ಲ ಕೂಡ ಪ್ರಪಂಚವೆಲ್ಲ ಪಾರಮಾರ್ಥ ಮಾಡಿದ ಪಂಡಿತರಿಗೊಂದು ಶರಣಾರ್ಥಿ, ಗಂಡ ಹೆಂಡತಿ ಕೂಡ ಭಕ್ತರ ಮಕ್ಕಳು ಸಹಿತ ಅಂತ ಓಡ್ತಾವಂತ ಶ್ರುತಿ ಐತಿ. ಓ ಬೇರಪ್ಪ ಶ್ರುತಿ ಐತಿ ಮಾಡ್ಕೋತಾರೆ. ಮನ್ಯಾಗ ಸಹಿತ ಅದು ಬೇಕಾ ಹೇಗೆ ಅದಕ್ಕೊಳ್ಳಿ ಹುಡುಗರಿಗೆ ಮನ್ಯಾಗ ನಾವು ನಮಸ್ಕಾರ ಮಾಡೋದು, ಈ ಬತ್ತಿ ಹಚ್ಕೋದು ಸಂಸ್ಕಾರ ಬೆಳಿತೈತಿಲ್ರಿ. ಇವರಲ್ಲಿ ರಗಡೆ ಎಲ್ಲ ಕಲ್ತಾರ ದುನಿಯಾ ಮಾಡ್ಯಾರ, ಅವ್ರ ಸಂಸ್ಕಾರ ಬೆಳೆದೈತಿರಲಿಲ್ಲ ಈಗ. ಅವ್ರ ರಗದೇನು ರಗಡಿ ಮಾಸ್ತ ಐವತ್ತು ಎಕರೆ ಗಟ್ಟಲೆ ದ್ರಾಕ್ಷಿ ಪಡ ಏನಿದ್ರು ವರ್ಷಕ್ಕೊಮ್ಮೆ ದಾಸ್ಬೋದು ಓದೋದು ಇದು ಮಾಡಿ ಹುಡುಗರು ಸಣ್ಣ ಹುಡುಗರು ಸಹಿತ ನಾವು ಹೋಗೋಣ ಉದ್ದಕ್ಕೆ ಬಂದು ನಮಸ್ಕಾರ ಮಾಡ್ತಾರೆ. ಅವಕ್ಕೆ ಚಟ ಇರ್ಲಿಕ್ಕೆ ಮಾತಾಡ್ತಾರೆ, ಅಯ್ಯ ಮಾಡೋದಿಲ್ಲ. ಮನ್ಯಾಗೂ ನಾವು ಸಂಸ್ಕಾರ ತರ್ಬೇಕು, ನೀವು ಸಮಾಧಾನ ಶಾಂತಿ ಇರ್ತೀರಿ. ಉಳ್ಕಿದ್ದೆಲ್ಲ ಕೊಡ್ತಾ ಹಾಕ್ಬೇಕು, ಎಲ್ಲ ದಾನದ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು ಸಮಾಧಾನ. ಅಕಸ್ಮಾತ್ ನಿಮ್ಮ ಗಂಡ ಏನ್ರಿ ಒಂದು ಹೇಳ್ರಿ ಉತ್ತರ ಕೊಡೋದು ಸುಮ್ಮಿದ್ರಿ ಅಂದ್ರೆ ಅವನ ಕಣ್ಣ ನೀರ ಬರ್ತಾವ. ಯಾಕ ಅಂದ್ರೆ ಅಂದ್ರೆ ಅವನು ಏನು ಓದ್ತಾನೋ ಅದಕ್ಕೆ ಮೌನದೊಳಿರು ಎಂದನು ನಮ. ಎಲ್ಲಕ್ಕೆ ಶ್ರೇಷ್ಠ ಆಯ್ತಕ್ಕ ಯಾರು ಏನಂತೀರಿ ನೀವು ಸುಮ್ಮ ಅದಕ್ಕೆ ಉತ್ತರ ಕೊಡಲಿಲ್ಲ ಅಂದ್ರೆ ಅದಕ್ಕೆ ಏನಾಗ್ತದೆ ಅಂತೀರಿ. ಒಬ್ಬ ಹೆಣ್ಮಗಳು ಸ್ವಲ್ಪ ನನಗೀತೆ ಬಾಯಿ ಬಳಿಕೆ ಗಂಡ ಬರಾಣ ಏನು ಅನ್ನಕ್ಕೆ ಅವ ನಾಲ್ಕು ಗುಮ್ಮಾವ ದಿವಸ ಜಗಳಿರುವುದು. ಬಾಮನಿ ಬಾಜುಕ್ಕೊಂದು ಮುದುಕಿತ್ತು. ಏ ಅವ್ವ ಗಟ್ಟೆ ನೀನು ಅಂದು, ನಿನ್ನ ಗಂಡ ಬಡದ್ ನೋಡಿ ನನ್ನ ಎದೆ ಜಲ್ಲಲಾಕತೈತಿ, ನಮ್ಮ ನಾನು ಮಣ್ಣು ಬೀಳಾಕತೈತಿ, ಇದು ಏನು ಸುದ್ದಿ ಅಂತ. ಏನಿಲ್ಲ, ಅವ್ನು ಎರಡು ಗುಮ್ಮಿದಾಗ ಕೂಡ್ಸತ್ತೈತಿ ಅತ್ತಿ ಅನ್ಲಿಕ್ಕೆ.
ಆಕೆ ಗೊತ್ತಿತ್ತು ನನ್ನ ಕಡೆ ಒಂದು ಅಗಸುದ್ದಿ ಐತಿ, ಅದನ್ನ ಮಾಡಿ ಅಂದ್ರೆ ನಿನ್ನ ಗಂಡ ಕಾಯಿ ಅನ್ನೋದು. ಏ ಯವ್ವ ಅಂಥ ಜಾತಿ ಅಲ್ಲಿ ರಗಡ್ ಅಗಸುದ್ದಿ ಮಾಡೀನಿ, ರಗಡ್ ಚೀಟ್ ಚಿಪ್ಪಾಡಿ ಮಾಡಿ ರಗಡ್ ಕಟ್ಟೀನಿ, ಕುರುಮ್ ನಿಂಬಿಕೆ ಸಹಿತ ಕೊಡ್ತೀನಿ, ಅದೇನು ಬಿಡುವಲ್ದು ಗುಣ ಅಂದ. ನನ್ನ ಕಡೆ ಬಂದ್ರೆ ಬಾ ನಾವು ನೆಟ್ಟಿಗೆ ಹೋಗಿ ಬರ್ತಿದ್ದ. ನೆಟ್ಟಿಗೆ ಹೋಗಿ ಬರೋದಕ್ಕನ ಈಕೆ ಹೇಳಿದ್ಲವ ಉಳ್ಕೊತ ಬಾ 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 ಅಂದ್ಲು. ಬಂದು ಬರೋಟ್ಟಿಗೆ ಏನಪ್ಪ ಅಂತಂದ್ರೆ ಆ ನೀರಿನಾಗ ಉಪ್ಪು ಹಾಕಿಟ್ಟಿದ್ಲು. ಏಕ್ ದೋನ್ ತೀನ್ ಚಾರ್ ಬುಡ್ಡ ಅಂತ ಬಿಟ್ಟು ಚೂ ಒಂದು ಬಾಯಾಗ ಗಚ್ಚಿ ಹಿಡಿ ಅಂತ. ನಿನ್ನ ಗಂಡ ಬಂದು ಹೋಗೋ ತನಕ ಮಾತಾಡಂಗಿಲ್ಲ. ಅವ್ ಬಂದ ಏನು ಸುಮ್ಮ ಕೂತ್ವಿ, ಇದಕ್ಕೆ ಯಾರು ಏನು ಮಾಡಿಸ್ಯಾರ ನಾವು ಬರೋಣ ಹುಯ್ಯತ್ ನಿಂದ್ರದು ಏನೋ ಪರಕಾಗೈತಿಲ್ಲ ಹಂಗಟ್ಟಿ ಟುಕ್ ನೀಡು ಹೋ ಅನ್ನೋ ಅಂತ ದಿಗಲ ಬಿಡಿತ ಅವನು. ಮಾತಾಡೋರು ಮಾತಾಡೋ ಸುಮ್ಮನೆ ಕೊಟ್ಟು ಮನ್ಯಾಗ ಬರೀ ಹೆಂಗಸು ಸುಮ್ಮ ಕೂತರು ನಿಮಗೆ ತಲೆ ಮೇಲೆ ಕೈ ಆಡಿಸ್ಕೊಂಡ್ರೆ ಇನ್ನ ಪೈಲದ್ದು ಪಾಡಿತ್ತು. ಇದು ಮುದುಕಿ ಏನು ಮಾಡ್ತಲ್ಲ. ಎರಡನೇ ದಿವಸ ಬಂದ ಬರೋದಕ್ಕೆ ಎಲ್ಲ ಅಡುಗೆ ಮಾಡಿದ್ಲ, ಎಲ್ಲ ತಂದು ಮುಂದೆ ಹಿಂಗೆ ಕೂತು ಹುಡುಗ ತೀರ ದಿಗಲ್ ಬಡ್ದವು. ಇದೇನೋ ಮಾಡ್ಸ್ಯಾರ ಸೋಳಿ ಮಕ್ಕಳನ್ನ. ನಾನು ಹೆಂಗೆ ಶಿಸ್ತಿಯಲ್ಲಿ ಸುಮ್ಕೊಂಡ್ರ ಬಗ್ಗೆ ಯಾರೋ ಮಾಡ್ಸ್ಯಾರಂದು ಮರುದಿವ್ಸ ಕೇಳಿ ಏನಂದ್ಲು, ಅತ್ತಿ ನಿನ್ನೆ ಏನಂದಿಲ್ಲ ಇಂದು ಏನು ಅಂದಿಲ್ಲ, ನಾವು ನಾಳೆ ಒಂದು ದಿವ್ಸದ ಪತ್ತಿ ಗಚ್ಚಿ ಮಾಡೋದು ಬರೀ ಐತಂದ, ನಾಳೆ ಒಂದು ದಿವಸ ಅದು ಶುದ್ಧ ಆಕೈತೆ ಅಂದ್ಲು. ಏ ಒಳ್ಳೆ ಗಚ್ಚಿ ಮಾಡ್ತೀನಿ, ನೀ ಮಾಡೋದು ನನಗೇನು ಗ್ಯಾರಂಟಿ ಇಲ್ಲ ಮಾಡತ್ತ ನೋಡೋಣ ಅನ್ನೋಟಿಗೆ ಮೂರನೇ ದಿವ್ಸಕ್ಕೆ ಬಂದ ಹೆಣ್ಮ ಜೋಡಣಾಟ ಕೂತಿದ್ಲು. ನಾ ಅಲ್ಲ ಕಡೆ ನಿನಗೆ ಏನಂದದಿ, ನನ್ನ ಮ್ಯಾಲೆ ಯಾಕೆ ಮಗುವಾಗ್ಯದಿ ಓಡ್ಕೋತು ಅಂದ್ಲು. ಅತ್ತಿ ಮಂತ್ರ ಬ್ಯಾಡ, ನನ್ನ ಗಂಡ ಅಳಾಕತ್ತೈತಿ ಅಂತ ಬಿಡಿಸ್ಕೊಳ್ಳ, ಅದ್ರಾಗ ಏನೈತಿ ಎಲಗ ಅಂತ ಏನಿಲ್ಲ, ಬಾಯಾಗ ಉಪ್ಪಿನ ಸುಮ್ಮನೆ ಅವನು ಸುಮ್ಮನೆ ಇರ್ತಾನು. ಅದಕ್ಕೆ ಬೋರ್ದವ ಮೌನದೊಳಿರು ಎಂದನು ಗುರುದೇವನು ಮೌನದೊಳಿರು. ಏನು ಮಾಡುದು ಒಂದ ಬಿಡಿ
ಮೌನದೋಳಿರು ಎಂದನು ಗುರುದೇವನು, ಮೌನದೋಳಿರು ಎಂದನು ಗುರುದೇವನು. ಮೌನದಿ ಬ್ರಹ್ಮ ತತ್ವವ ಸಾಧಿಸನ್ನುತ ಜ್ಞಾನ ಮುದ್ರೆಯ ಕರ ಕಂಜದಿ ತೋರಿಸಿ ಮೌನದೋಳಿರು ಎಂದನು ಗುರುದೇವನು, ಮೌನದೋಳಿರು ಎಂದನು ಗುರುದೇವನು.
ಸುಮ್ಮನೆ ರೂಪ ಕಟ್ಟೈತಿರೇನ ಇವು ಮೂರ್ತಿ ಅದು ಮಾಡ್ತಾನೆ ಇರ್ತಾರೆ, ಅದಕ್ಕೆಲ್ಲ ಯಾಕೆ ನಮಸ್ಕಾರ ಮಾಡ್ತೀರಿ? ಅವು ನಿಮ್ಗೆ ಏನೋ ಹೇಳಂಗಿಲ್ಲ, ಬಂದ್ರೆ ಹಾಕನಂಗಿಲ್ಲ, ಹೋಗ್ಲಿಕ್ಕ ತೊಗೊಂಬ ನೀವು ಮನ್ಯಾಗಿಡು ಸುಮ್ ಕೂತ್ರೆ ನಿಮಗೂ ಪಾಳಿನ ಹತ್ತೈತಿ. ಮತ್ತೆ ನೀವು ಸುಮ್ ಕೊಂಡಿರ್ಬೇಕೆ ಅಲ್ಲ, ಸುಮ್ ಕೂತ್ರ ಏನ್ರ ವ್ಯವಸ್ಥೆ ಮಾಡ್ತಾ ಅಂದ್ರೆ ನೀವು ಹೊಡ್ಡ ಮಾಡಿ ನೋಡ್ಬಲ್ಲಿ ನೀ. ಇದು ಬರ್ತಾರೆ, ಇದು ಮೌನ ಹಂಗಾಗುದಿಲ್ಲ. ಕೊಡ ತುಂಬಿತ್ತ ತಿಳಿರಿ ತುಳ್ಕಂಗಿಲ್ಲ. Practice is perfect. ಈಗ ಸಾಧನ ಸಪ್ತಾಹ ಯಾಕೆ ಇಟ್ಟಾರ ಗೊತ್ತ ಇದಕ್ಕೆ?
ದಿವಸ ಸ್ವಲ್ಪ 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 ಮಾಡ್ಕೋತ ಮಾಡ್ಕೋತ ಹೋಗೋದ್ರಿಂದ ಬರ್ತದ್ರಿ ದೇವರು. ಈಗ ಬಾಬಾಸಾಹೇಬ್ ಮಹಾರಾಜ, ಗಿರ್ಮಲಪ್ಪ ಅವ್ರು ಎಲ್ಲರೂ ಆಗೋದು ಅವರು ಮನುಷ್ಯ ಜನ್ಮದಿಂದ ನಾನ ಅವ್ರೇನು ಬ್ಯಾರೆ ಐತಿರೇನ? ಅವರು ನಮ್ಮಂಗನ ಅವ್ರು ಏನಪ್ಪ ಅಂತ ಬಾಬಾಸಾಹೇಬ್ ಮಹಾರಾಜವ್ರು ಹಿಂದಿನ ಆತು ಅವ್ರಂತ ಉಡಾಳ ಯಾರು ಇದ್ದಿದ್ದಿಲ್ಲ. ಗುರ್ಲಿಂಗ ಜಂಗ ಮಹಾರಾಜರು ಮನೆ ಬಿಟ್ಟು ಹೋಗೋ ಮರ ಸಾಕಾಗೈತೆ ತಪ್ಪ. ಅವ್ರ ಅಪ್ಪ ಹೊರಗೆ ಹಾಕಿದಾಗ ಪಂಡ್ರಾಪುರಕ್ಕೆ ಹೋದಾಗ ಅಲ್ಲಿ ಏನಪ್ಪ ಪಾವನರಂಗ ಬಂದೇನಂದ ಏನಪ್ಪ ಅಂತಂದ್ರೆ ಕಾಡು ಸಿದ್ಧತೆಗೆ ಏನಪ್ಪ ಅಂತಾರೆ ಕನ್ಯರಿಗೆ ಹೋಗತ್ ಕಳಿಸಿ ದೇವ್ರು ಆಗೋದು ದೇವರು. ನಾವು ಆಗೋದಿಲ್ಲ ಅಂತೀರ, ಮನಸ್ಸು ಮಾಡಿಲ್ಲ ಅನಿಸ್ತ. ಮನುಷ್ಯ ಬೇಕಾದಂತ ಮನಸ್ಸು ಮಾಡ್ತೀರಿ, ಇದು ಮನಸ್ಸು ಮಾಡಿದ್ರೆ ಆಗೋದಿಲ್ಲ ಏನು. ಮುಂದೆ ನೋಡಿ ಏನಂದವ,
ಸತ್ತು ತಿತ್ತಾನಂದವೆನಿಸಿ ರಾಜಿಸುವಂತ ತತ್ವವ ತಿಳಿದಾತ ಸತ್ತಂತೆ ಇರುವನು.
ಹಾ
ಸತ್ಯದ ನುಡಿಗೆ ಗೋಚರವಿಲ್ಲವೆನಿಸುವ ಸತ್ಯದ ನುಡಿಗೆ ಗೋಚರವಿಲ್ಲವೆನಿಸುವ ತತ್ವವ ತಿಳಿದೆ ಎಂಬಾತನೆ ಮೂರ್ಖನು. ಮೌನದೋಳಿರು ಎಂದನು ಗುರುದೇವನು, ಮೌನದೋಳಿರು ಎಂದನು ಗುರುದೇವನು.
ಒಂದು ತಲೆ ಇಟ್ಕೊರಿ, ನಾ ಹಂಗದ ನನಗೆ ಹಿಂಗಾಗೈತಿ, ಆತ್ಮ ಸಾಕ್ಷಾತ್ಕಾರ ಆಗೈತಿ, ನನಗೆ ಆದಾಗೈತಿ ಅಂತ ಹೇಳ್ತಾರೆ, ನಮ್ಗೆ ಏನೂ ಆಗಿಲ್ಲ ತಿಳ್ಕೊಂಡಿದ್ದೆ. ಅಲ್ಲಿ ಹೇಳುವಂಥ ಶಬ್ದನೇ ಏನಿಲ್ಲ. ಆ ಸ್ಥಿತಿಗೆ ಹೋತು ಅಂತಂದ್ರೆ ಸುಮ್ಮನೆ. ನಿಮ್ಮಲ್ಲಿ ಅದೊಂದು ಸ್ಥಿತಿ ಬರ್ತೈತೆ ಹೇಳಿ, ಆನಂದ ರೂಪ ಆತ ಅಲ್ಲಿ ಏನೂ ಇಲ್ಲ. ಮುಂದೆ ಅವನ ಹೆಂಗಿರ್ತಾನಂತಂದ್ರೆ ಬಧಿರನಂತೆ. ಒಬ್ಬ ಕಿವುಡು ಮನುಷ್ಯ ನೀವು ಬೇಕಾದಟ್ಟು ಬೇಕಾದಟ್ಟು ಹೊರ ಮಾಡುವ ಹೊರಮನೆ ನೋಡ್ತಾನಂತ, ಯಾಕೆ ಕಿವುಡ ಸುಮ್ಮ ಹೋಗ್ತಾನ. ಕೂಸಿನಂಗಂತ ಬರಲ್ಲ. ಕೂಸು ಮನ್ಯಾಗ ಐತಿ ಒಂದು ಐದಾರು ತಿಂಗಳ ಕೂಸ, ಮನ್ಯಾಗ ಒಬ್ರು ಸತ್ತಾಗ ಎಲ್ಲಾರು ನೀವು ಒಳತಿರ್ತೀರಿ, ಅದು ಯಾಕಂದೆ ಇಲ್ಲ. ಭಾಳ ಸಂತೋಷ ಅನ್ನಕ್ಕೆ ಯಾವತ್ತೂ ನಕ್ಕೋತದ ಕೂಸ. ಜ್ಞಾನಿಗಳು ಹಿಂಗ ಮಕ್ಕಳು ಸತ್ರ ಏನು, ಉಕ್ಕಿಯರ ಮನೆಗೆ ಬೆಂಕಿ ಎತ್ತಿದ್ರೆ ಏನು, ಕುಲದವರೆಲ್ಲ ಕುಲಿಗೇಡಿ ಅಂದ್ರೆ ಏನು, ಊರವರೆಲ್ಲ ಊರು ಹೊರಗೆ ಹಾಕಿದ್ರೆ ಸದ್ಗುರು ಪತ್ತ ನಿನಗೊಂದು ತಟ್ಟವು.